ರಾಮನಗರ ಜಿಲ್ಲೆಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಕೃಷಿ ಸಮ್ಮಾನ್ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. 3 ಕಂತುಗಳಲ್ಲಿ 2,000 ರೂಪಾಯಿ ಸಹಾಯಧನ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆಯಾಗುವುದರಿಂದ ಕೃಷಿ ಚಟುವಟಿಕೆಗಳಿಗೆ ಸಹಕಾರಿಯಾಗಿದೆ.
ಈ ಕೇಂದ್ರ ಸರ್ಕಾರದಿಂದ ಕೃಷಿ ಸಮ್ಮಾನ್ ಯೋಜನೆಯಿಂದ 2,000 ರೂಪಾಯಿ ಬರ್ತಾ ಇರೋದ್ರಿಂದ ನಮಗೆ ರೈತರುಗಳಿಗೆ ತುಂಬ ಅನುಕೂಲ ಆಗ್ತಾ ಇದೆ.
ದೂರದರ್ಶನದೊಂದಿಗೆ ರೈತ ಚಂದ್ರೇಗೌಡ, ಕೃಷಿ ಸಮ್ಮಾನ್ ಯೋಜನೆಯ 2,000 ರೂಪಾಯಿ ಬಿತ್ತನೆ ಬೀಜ ಖರೀದಿಗೆ ಸಹಕಾರಿಯಾಯಿತು. ರೈತರಿಗೆ ನೆರವಾಗುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸುವುದಾಗಿ ತಿಳಿಸಿದರು.
ಇದರಿಂದ ನಾವು ಬಿತ್ತನೆ ಬೀಜಗಳು ಕೊಂಡ್ಕೊಳ್ಳೋಕ್ಕಾಗಲಿ, ನಮ್ಮ ಕಷ್ಟಕ್ಕೆ ತುಂಬ ಒಂದು ಪರಿಹಾರಕ್ಕೆ ಒಂದು ಈ 2,000 ರೂಪಾಯಿ ಅನುಕೂಲ ಆಗ್ತಾ ಇದೆ. ನಾವು ಇದು 2,000 ರೂಪಾಯಿನ ಕೊಡ್ತಾ ಇರೋದ್ರಿಂದ ನಾವು ಕೇಂದ್ರ ಸರ್ಕಾರಕ್ಕೆ ಧನ್ಯವಾದನ ನಾವು ಅರ್ಪಿಸ್ತಾ ಇದ್ದೀವಿ.
ಕೃಷಿ ಚಟುವಟಿಕೆಗಳು ಮಾಡಬೇಕಾದ್ರೆ, ಬಿತ್ತನೆ ಬೀಜ ಖರೀದಿ ಮಾಡಬೇಕಾದ್ರೆ, ಆಮೇಲೆ ಉಳುಮೆ ಮಾಡಬೇಕಾದ್ರೆ ನಾವು ಬೇರೆ ಕಡೆಯಿಂದ ಫೈನಾನ್ಸ್ ಅವ್ರ ಹತ್ರ ಅಮೌಂಟ್ ಇಸ್ಕೊಂಡು ಅದನ್ನು ಬಡ್ಡಿಗೆ ಇಸ್ಕೊಂಡು ನಾವು ಮಾಡಬೇಕಿತ್ತು.
ಮತ್ತೋರ್ವ ರೈತ ಹರೀಶ್, ಈ ಹಿಂದೆ ಕೃಷಿ ಚಟುವಟಿಕೆಗಳಿಗಾಗಿ ಸಾಲ ಮಾಡುವ ಪರಿಸ್ಥಿತಿ ಇತ್ತು. ಆದರೆ ಈಗ ಕೃಷಿ ಸಮ್ಮಾನ್ ಯೋಜನೆಯ ಸಹಾಯಧನದಿಂದ ತುಂಬಾ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಕೃಷಿ ಸನ್ಮಾನ್ ಯೋಜನೆಯಿಂದ ಪ್ರತಿ 3 ಹಂತದಲ್ಲಿ ನಮಗೆ 2-2 ಸಾವಿರ ಬರ್ತಾ ಇರೋದ್ರಿಂದ ತುಂಬ ಅನುಕೂಲವಾಗಿದೆ. ಯಾವುದೇ ಥರ ಲೇವಾದೇವಿ ವ್ಯವಹಾರಗಳನ್ನ ಮಾಡೋದನ್ನು ಬಿಟ್ಟು ನಮಗೆ ಸ್ವಂತ ನಮ್ಮ ಅಕೌಂಟ್ಗೆ ಅಮೌಂಟ್ ಬರ್ತಾಯಿದೆ. ಹಾಗಾಗಿ ಅದರಿಂದ ತುಂಬ ಅನುಕೂಲವಾಗಿದೆ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರಕ್ಕೆ ಕೃತಜ್ಞತನಾಗಿದ್ದೇನೆ.
ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರಾದ ಎನ್. ಅಂಬಿಕಾ, ಜಿಲ್ಲೆಯಲ್ಲಿ ಕೃಷಿ ಸಮ್ಮಾನ್ ಯೋಜನೆಯಡಿ ಸುಮಾರು 1,24,000 ರೈತರಿಗೆ 319 ಕೋಟಿ ರೂಪಾಯಿಯಷ್ಟು ಆರ್ಥಿಕ ನೆರವನ್ನು ಕೇಂದ್ರ ಸರ್ಕಾರದಿಂದ ಒದಗಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಇದುವರೆಗೂ ನಮ್ಮ ಜಿಲ್ಲೆಯಲ್ಲಿ ಕೃಷಿ ಸಮ್ಮಾನ್ ಯೋಜನೆಯಡಿ 1,24,000 ರೈತರಿಗೆ ನಾವು 319 ಕೋಟಿ ರೂಪಾಯಿಗಳನ್ನು ಆರ್ಥಿಕ ನೆರವಾಗಿ ಕೇಂದ್ರ ಸರ್ಕಾರದಿಂದ ಒದಗಿಸಿರುತ್ತೇವೆ.